ಮರಳು ಮಾಫಿಯಾ ನೋಡ್ತಾ ಇದೀವಿ ಇವತ್ತು. ನಾನು ಇನ್ನೇನು ಇವತ್ತೇನೆ ಆಟೋದವ್ರದ್ದು ಒಂದು ಮಾಫಿಯಾ ಇದೆ, ಅದನ್ನು ಎಕ್ಸ್ಪೋಸ್ ಮಾಡ್ತೀನಿ. ಒಂದೊಳ್ಳೆ ಸಿನಿಮಾ.
ಕೊತ್ತಲವಾಡಿ ನೋಡಿ ನೋಡಿ ಬಿಡಬೇಡಿ, ಆ್ಯಕ್ಟಿಂಗು ನೋಡಿ, ಎಲ್ಲ ಚೆನ್ನಾಗಿದೆ, ಮರೆತು ಬಿಡಬೇಡಿ, ಚೆನ್ನಾಗಿ ನೋಡಿ. ಕೊತ್ತಲವಾಡಿ ತುಂಬ ಚೆನ್ನಾಗಿದೆ, ನೋಡಿ ನೋಡಿ.
ಒಳ್ಳೆ ನೀತಿ ಇದೆ, ಒಳ್ಳೆ ಕತೆ ಇದೆ, ಸ್ಟೋರಿ ಇದೆ. And all actors are almost all very good talented actors, like super actors ಇದ್ದಾರೆ. ಇದರಲ್ಲಿ ಒಂದು ಸ್ಟೋರಿ ನಂಗೆ ಲೈಕ್ ಆಗಿದ್ದು.
ಮೂವಿ ತುಂಬ ಚೆನ್ನಾಗಿತ್ತು. ಏನಂದ್ರೆ ಒಂದು ಮೆಸೇಜ್ ಇತ್ತು. ಅವರು ಹಂಗೆ ಯಶ್ ಅವ್ರ ಅಮ್ಮ ಹೇಳ್ದಂಗೆ, ನಾನು ರಿವ್ಯೂ ಕೇಳಕ್ ಹೋದಾಗ ಅವ್ರು ಹೇಳಿದ್ರು ಹಳ್ಳಿ ಹುಡುಗನ ಮದುವೆ ಆಗಬೇಕು, ಅದೇ ಒಂದು ದೊಡ್ಡ ಮೆಸೇಜ್ ಇದರಲ್ಲಿ. ಆಮೇಲೆ ಅಂತ ನಾನು ಹೇಳ್ದೆ, ಓ ಹುಡುಗಿ ಒಂದು ಚಾಲೆಂಜಿಂಗ್ ಆಗಿರಬೇಕು, ಸಪೋರ್ಟಿವ್ ಆಗಿರಬೇಕು. ಅದರಲ್ಲಿ ಲಾಸ್ಟ್ ಒಂದು ಟ್ವಿಸ್ಟು ಟರ್ನ್ಸು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಪೃಥ್ವಿ ಅಂಬರ್ನಂತೂ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನಾನು ಪ್ರತಿ ಶಾರ್ಟಲ್ಲೂ ತುಂಬ ಎಂಜಾಯ್ ಮಾಡಿದೆ. ಮೂವಿ ತುಂಬ ಡಿಫ್ರೆಂಟ್ ಆಗಿತ್ತು, ಫ್ಯಾಮಿಲಿ ಮೂವಿ, ಎಮೋಷನಲ್ ಎಲ್ಲ ಚೆನ್ನಾಗಿತ್ತು.
ಆಗಿದೆ ಬ್ರೋ, ಅಲ್ಟಿಮೇಟ್ ಆಗಿದೆ. ಹಂಗೆ ಸ್ಪೈಟ್ ಆಗಲಿ ಮತ್ತು ಸಾಂಗ್ಸ್ ಆಗಲಿ ಚೆನ್ನಾಗಿ ತೆಗ್ದಿದೆ. ಪ್ರೊಡ್ಯೂಸರ್ ಪ್ರೊಡ್ಯೂಸರೇ ಆಗಲಿ ಡೈರೆಕ್ಟರ್ಗಳೇ ಆಗಲಿ ಚೆನ್ನಾಗಿದೆ. ಹೀರೋ ಮಾತ್ರ ಮಸ್ತಾಗಿ ಮಾಡಿದ್ದಾರೆ ಮೂವಿನ, ಸಖತ್ತಾಗಿದೆ. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಸಿನಿಮಾ ಸಖತ್ತಾಗಿದೆ, ಎಂಟರ್ಟೈನ್ಮೆಂಟ್ ಇದೆ, ನೋಡಿ, ಮಿಸ್ ಮಾಡ್ಕೊಳ್ಬೇಡಿ, ಖಂಡಿತವಾಗ್ಲೂ ನೋಡಿ.
ಸಖತ್ತಾಗಿತ್ತು ಸರ್. ಮತ್ತು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋ ಹಾಗಿತ್ತು. ಪೃಥ್ವಿ ಅವರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಕಾವ್ಯ ಅವರು ಅಷ್ಟೇ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ನೋಡ್ತಿದ್ರೆ ಅದು ಹೇಳಿದ್ರೆ ನಮ್ಮ ಮನೇಲಿ ಏನೋ ನಡೆದಿರೋ ಥರ ಇದೆ ಆ್ಯಕ್ಟಿಂಗ್ ಎಲ್ಲ ಸಖತ್ತಾಗಿದೆ. ನಮಗಂತೂ ಇಷ್ಟ ಆಯಿತು.
ಸರ್ ತುಂಬ ಚೆನ್ನಾಗಿದೆ. ಪೃಥ್ವಿಯವ್ರ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಯಶ್ ಅಮ್ಮಂದಂತೂ ಅವರು ನಿರ್ದೇಶನ ಮಾಡಿರೋದಂತೂ ಸಖತ್ತಾಗಿದೆ. ಮತ್ತು ಎಲ್ಲ ಫ್ಯಾಮಿಲಿ ಎಲ್ಲ ಕುಂತ್ಕೊಂಡು ನೋಡೋ ಥರ ಇದೆ. ಎಲ್ಲರೂ ಬಂದು ಒನ್ ಟೈಮು ಫ್ಯಾಮಿಲಿ ಎಲ್ಲರೂ ಬಂದು ನೋಡಲೇಬೇಕು ಇದನ್ನು. ಸರ್ ಸೂಪರ್ ಆಗಿದೆ ಸರ್.